ಸುಗ್ಗಿಕಲ್ ರಸ್ತೆಯಲ್ಲಿ ದುರ್ನಾತ ಹೇಳೋರಿಲ್ಲ ಕೇಳೋರಿಲ್ಲ. ಉಕ್ಕಿ ಹರಿಯುತ್ತಿರುವ ಯುಜಿಡಿ ನೀರು ದುರ್ನಾತದಿಂದ ಸಾರ್ವಜನಿಕರಿಗೆ ಕಿರಿಕಿರಿ. ನಿತ್ಯ ನರಕಯಾತನೆ ಅನುಭವಿಸುತ್ತಿರುವ ಜನರು. Chikmagalur ನಗರದ ವಾರ್ಡ್ ನಂಬರ್ 5ರ ಕೋಟೆಯ ರಾಜಬೀದಿಯಾದ ಸುಗ್ಗಿಕಲ್ ರಸ್ತೆಯ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿ ಯುಜಿಡಿ ಚೇಂಬರ್ ತುಂಬಿ ಉಕ್ಕಿ ಹರಿಯುತ್ತಿದೆ. ಈ ರಸ್ತೆಯಲ್ಲಿ ಓಡಾಡುವ ಪ್ರಯಾಣಿಕರು, ಕಾಲೇಜು ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರು ಮೂಗು ಮುಚ್ಚಿಕೊಂಡು ಓಡಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಸರ್, ಇದು Chikmagalur ಮೈನ್ ಲೈನ್ ಇದು.
ಅಲ್ವಾ? ಮತ್ತೆ ಬಗಿಬೇಕು ಅಂತಾರೆ. ಈಗ ಎರಡೆರಡು ಟೆಂಡರ್ ಆದಂಗೆ ಆಗ್ಲಿಲ್ಲ, ಸರ್ಕಾರಕ್ಕೆ ಎರಡು ಹೊರೆ ಅಲ್ವಾ, ದುಡ್ಡಿನ ಹೊರೆ ಆಗೋದು
ಈಗ ಇದನ್ನ ಅಲ್ಲ, ಈ ಕಂದಾಯ ದುಡ್ಡು ಕಂದಾಯ ಕಟ್ತಿರೋ ಸಾರ್ವಜನಿಕರ ದುಡ್ಡು.
ಅಲ್ವಾ ಸರ್? ನಾನು ಹೇಳೋದು ಅದು ಯಾರ್ದು ಸರ್? ಅದು ಸಾರ್ವಜನಿಕರ ದುಡ್ಡು ತಾನೆ, ಇವ್ರ ಮನೆ ದುಡ್ಡೇನ್ ತರಲ್ವಲ್ಲ.
ಇವ್ರಿಗೆ ಬೇಕಾದಂಗೆ ಇವ್ರು ಟೆಂಡರ್ ಮಾಡ್ಕೊತಾರೆ, ಇವ್ರಿಗೆ ಬೇಕಾದಾಗ ಇವರು ಮತ್ತೆ ಅದನ್ನ.
ರಸ್ತೆಯ ಮೇಲೆ ಹರಿದ ಕೊಳಕು ನೀರು ವಾಹನಗಳ ಓಡಾಟದಿಂದ ಇಡೀ ರಸ್ತೆಯೆಲ್ಲ ಹರಡಿದ್ದಲ್ಲದೆ ವಾಹನಗಳಿಗೂ ಮೆತ್ತಿಕೊಂಡು ದುರ್ನಾತದಿಂದ ಸಾರ್ವಜನಿಕರು ತೀವ್ರ ಕಿರಿಕಿರಿ ಅನುಭವಿಸುವಂತಾಗಿದೆ.
ಈ ವಿಚಾರವಾಗಿ ನಗರಸಭಾ ಅಧಿಕಾರಿಗಳಿಗೆ ಅನೇಕ ಬಾರಿ ಮನವಿ ಮಾಡಿದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ನಗರಸಭೆ ಬದುಕಿದೆಯೋ ಸತ್ತಿದೆಯೋ ಎಂಬಂತಾಗಿದೆ. ಈ ಯುಜಿಡಿ ಸಮಸ್ಯೆಯನ್ನು ಬಗೆಹರಿಸಲು ನಗರಸಭೆಯಿಂದ ಸಾಧ್ಯವಿಲ್ಲ ಅನ್ನಿಸುತ್ತದೆ. ಈ ಸ್ಥಳದ ಅಕ್ಕಪಕ್ಕ ದೇವಸ್ಥಾನ, ಮೆಡಿಕಲ್, ಶಾಲೆ, ಅಂಗಡಿಗಳು, ಮನೆಗಳು ಇದ್ದು ಇಲ್ಲಿನ ಜನರು ಪ್ರತಿನಿತ್ಯ ಉಸಿರಾಡುವುದೇ ಕಷ್ಟ ಎಂಬಂತಾಗಿದೆ. ಆದ್ದರಿಂದ ಜಿಲ್ಲಾಡಳಿತ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಯುಜಿಡಿ ಸಮಸ್ಯೆಯಿಂದ ಮುಕ್ತಿ ದೊರಕಿಸಿಕೊಡಬೇಕು ಎಂದು ಸಮಾಜ ಸೇವಕರಾದ ಕೋಟೆ ಸೋಮಣ್ಣ ಅವರು ಒತ್ತಾಯಿಸಿದ್ದಾರೆ.
ಏನು ಈ ಒಂದು ಮ್ಯಾನ್ಯುವಲ್ ಉಕ್ಕು ಹರಿತಾ ಇದೆ, ಇದು ಬೆಳಗಿನಾಗ ನೋಡ್ಬೇಕು, ಇದ್ರ 10 ಪಟ್ಟು ಉಕ್ಕು ಹರಿತಾ ಇರ್ತಿತ್ತು. ಇದ್ರ ಒಂದು ಸಮಸ್ಯೆ ಏನೈತೆ ಅಂತೆ, ಕೋಟೆಯ 5ನೇ ವಾರ್ಡು, 6ನೇ ವಾರ್ಡು, 7ನೇ ವಾರ್ಡು, 3 ವಾರ್ಡಿಂದು ನೀರು ಇಲ್ಲಿಗೆ ಏನು ಟಾಯ್ಲೆಟ್ ನೀರು ಬರುತ್ತೆ ಇಲ್ಲಿಗೆ. ಈಗ ಇದು ಇಲ್ಲಿ ಉಕ್ಕರಿತಿರೋದ್ರಿಂದ ಐತೆ ಕೋಟೆಯ ಕಂಚ್ಕರ್ ಬೀದಿ, ಹರಿಹರೇಶ್ವರ ಬೀದಿ, ಸುಗ್ಗಿಕಲ್ ರಸ್ತೆ, ಶೇಷಪ್ಪನ ಬೀದಿಯಿಂದ ಉಕ್ಕರಿತಾ ಇದೆ. ಇಲ್ಲಿ ಉಕ್ಕರಿತಾ ಇರೋದು ಒಂದೇ ಅಲ್ಲ, ಈ ನಮ್ಮ ಅಲ್ಲೇನು ಕೋಟೆ ಒಳಗಡೆ ಇರೋ ಒಂದು 25 ಮ್ಯಾನ್ಯುವಲ್ಗಳೆಲ್ಲ ಉಕ್ಕರಿತಾ ಇದೆ. ಅದು ಉಕ್ಕರಿದೆ ನೋಡಿ ಚರಂಡಿಗೆ ಹರಿತಾ ಇದೆ, ಚರಂಡಿಗೆ ಹರಿತಾ ಇದೆ. ಇದು ವಾಸನೆ ಹೊಡೆಯೋದೋಗ್ಲಿ, ಜನ ಮೂಗ್ ಮುಚ್ಕೊಂಡು ಓಡಾಡೋದೋಗ್ಲಿ, ಈಗ ನಗರಸಭೆಯಿಂದಲೇ ಆರೋಗ್ಯ ಇಲಾಖೆಯಿಂದಲೇ ಇವತ್ತಿಗೆ 325 ಡೆಂಗ್ಯೂ ಪ್ರಕರಣಗಳು ದಾಖಲಾಗಿದೆ. ಇವರು ನಗರಸಭೆ ಅವ್ಯವಸ್ಥೆಯಿಂದಲೇ ಡೆಂಗ್ಯೂ ಪ್ರಕರಣ ಜಾಸ್ತಿ ಆಗ್ತಾ ಇದಾವೆ. ನಗರ ಜನರಿಗೆ ನೀವು ಸ್ವಚ್ಛತೆಯಿಂದ ಇರಬೇಕು, ಹಾಗ್ ಮಾಡ್ಬೇಕು, ಹೀಗ್ ಮಾಡ್ಬೇಕು ಅಂದ್ರೆ ಪಕ್ಕದಲ್ಲೇ ಒಂದು ಸ್ಕೂಲ್ ಇದೆ, ಇವರು ಟೆಂಡರ್ ಫುಟ್ ಅಂತ ಸ್ಕೂಲ್ ಇದೆ. ಇಲ್ಲಿ ಹೆಚ್ಚು ಕಮ್ಮಿ ಒಂದು 50-100 ಮಕ್ಕಳು ಇದಾವೆ. ಈ ವಾಸನೆ ಕುಡ್ಕೊಂಡೇ ಹೋಗ್ಬೇಕು. ಇದಕ್ಕೆ ಇವತ್ತು ನಗರಸಭೆ ಆಯುಕ್ತರಾದ ಬಸವರಾಜ್ ಅವ್ರಿಗೂ ಈಗ ನಾನು ಮನವಿ ಮಾಡ್ಕೊಂಡಿದ್ದೀನಿ. ಏನು ಅವರು ರೈಟರು ಯಾರೋ ಇದಾರಲ್ಲ, ರಮೇಶ್ ಅನ್ನೋರ್ನ ಕರೆದಿ ಕಳಿಸಿ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ರು. ಅದಕ್ ಮುಂಚೆ ನಾನು ಇಂಜಿನಿಯರ್ ರಶ್ಮಿ ಮೇಡಮಿಗೆ ಫೋನ್ ಮಾಡಿದ್ರೆ ಏನ್ ಹೇಳ್ತಾರೆ, ಮುಂದೆ ಬ್ಲಾಕ್ ಆಗಿದೆ, ರೋಡ್ನ ಅಗಿಬೇಕು, ಇದಕ್ಕೆ ಹೊಸ ಟೆಂಡರ್ ಆಗ್ಬೇಕು, ಅದಕ್ಕೆ ನಾವೆಲ್ಲ ಅಪ್ರೂವಲ್ ಮಾಡಿದೀವಿ, ಆಗುತ್ತೆ.
6 ತಿಂಗಳು ಆಗಿಲ್ಲ ರೋಡ್ ಮಾಡಿ, 6 ತಿಂಗಳು ಆಗಿಲ್ಲ ರೋಡ್.
6 ತಿಂಗಳು ಮಾಡಿಲ್ಲ ರೋಡ್ ಮಾಡಿ ಅಂದ್ರೆ, ರೋಡ್ ಮಾಡಕ್ ಮುಂಚೆ ಅವರು ವ್ಯವಸ್ಥೆ ಇರ್ಬೇಕು, ಇಂಜಿನಿಯರಿಂಗ್ ಗೊತ್ತಿರ್ಬೇಕಲ್ಲ ಈ ವ್ಯವಸ್ಥೆ ಏನ್ ಮಾಡ್ಬೇಕು. ರೋಡ್ ಮಾಡಕ್ ಮುಂಚೆನೆ ಯೋಜನೆ ಮಾಡ್ಬೇಕು ಅಂತ ಅವ್ರಿಗೆ ಕೊಡಿ. ಇಂಜಿನಿಯರ್ ನಾರ್ಮಲ್ ಆಗಿರೋ ನಮ್ಗಳಿಗೆ ಗೊತ್ತಾಗ್ತೈತೆ ಸರ್, ಇನ್ನು ಇಂಜಿನಿಯರಿಂಗ್ ಗೊತ್ತಾಗೋದ್ ಬೇಡವಾ? ಇಲ್ಲಿ ಮೊದಲು UGD ಮಾಡಿ ಆಮೇಲೆ ಕಾಂಕ್ರೀಟ್ ರಸ್ತೆ ಮಾಡ್ಬೇಕು ಅಂತ. ಈಗ ಹೊಸ ಟೆಂಡರ್ ಕರಿಬೇಕು, ಈ ರಸ್ತೆ ಬಗಿಬೇಕು, ಈ ರಸ್ತೆಯಿಂದ ಆಮೇಲೆ UGD collection ಕೊಡ್ತೀವಿ ಅಂತಾರೆ. ಇದು 3-4 ದಿನ ಪ್ರೊಸೀಜರ್ ಆಗುತ್ತೆ ಅಂತಾರಲ್ಲ, ನಾವ್ ಯಾರಿಗೆ ಹೇಳ್ಬೇಕು? ನಗರಸಭೆ ಆಕ್ಟಿವ್ ಆಗಿದೆಯೋ ಇಲ್ಲ ಸತ್ತೋಗಿದೆಯೋ ಏನಂತ ಹೇಳ್ಬೇಕು?
ಮೊದಲು ಆಯುಕ್ತರು ಬಸವರಾಜ್ ಸರ್ ಇದ್ರು, ಜನಗಳಿಗೆ ಸ್ಪಂದಿಸ್ತಾ ಇದ್ರು. ನಮ್ ಏನು ಒಂದು ಫೋನ್ ಕರೆ ಮಾಡಿದ್ರೆ ಸ್ಪಂದಿಸ್ತಾರೆ. ಈಗಿದ್ದ ಕೃಷ್ಣಮೂರ್ತಿ ಅವರು ಅದೇನು ಸ್ಪಂದಿಸಿದ್ರು, ಚುನಾವಣೆಯಿಂದ ಆಚೆಗೆ ಹೋಗಿದ್ರು, ಬಂದಿರೋದಿಲ್ಲ. ಈಗ ಬಸವರಾಜ್ ಸರ್ ಮಾಡಿದ್ರೆ ಬಸವರಾಜಿಗೆ ಫೋನ್ ಮಾಡಿದ್ರು. ಬಸವರಾಜ್ ಸರ್ ಫೋನ್ ಮಾಡಿದಾಗ ಇಲ್ಲ ನಾನು ಹೇಳಿ ಮಾಡ್ತೀನಿ ಅಂತ. ಅಷ್ಟು ನಾನು 3 ಫೋನ್ ರಮೇಶಿಗೆ ಮಾಡಿದಾಗ ಫೋನ್ ಎತ್ತಲಿಲ್ಲ ಅವರು. ಬಸವರಾಜ್ ಸರಿಗೆ ಫೋನ್ ಮಾಡಿ ನಾನು ವಿಡಿಯೋ ಹಾಕಿದ ತಕ್ಷಣ ರಮೇಶ್ ಫೋನ್ ಮಾಡ್ತಾರೆ, ಕಮಿಷನರಿಗೆ ಫೋನ್ ಮಾಡಿದ್ರಂತ. ಹ್ಞೂ ಮಾಡಿದ್ದೆ, ಇದು ನೋಡ್ಬರಪ್ಪ ಅಂದ್ರೆ ಇದು ಹಂಗೆಲ್ಲ ಮಾಡೋಕ್ಕಾಗಲ್ಲ, ಕಮಿಷನರ್ ಹೇಳ್ಬೇಕು, ಇದನ್ನ ಬಗಿಬೇಕು. ಏನು ಸರ್ ನಗರಸಭೆ ಉಡಾಫೆ ಉತ್ತರ ಕೊಡೋದು? ಇದು ನಾವಿಲ್ಲಿ ಬದುಕ್ಬೇಕು ಬದುಕಬಾರ್ದು ಏನ್ ಆಗ್ಬೇಕು ಅನ್ನೋ ಪರಿಸ್ಥಿತಿ ನಮಗೆ ಒಂದು ಅರ್ಥ ಆಗ್ತಾ ಇಲ್ಲ ಸರ್. ಇದನ್ನ ಮಾಧ್ಯಮದವರು ಜಿಲ್ಲಾಡಳಿತಕ್ಕೆ ತಗೊಂಡೋಗಿ ಮಾನ್ಯ ಜಿಲ್ಲಾಧಿಕಾರಿಗಳ ಹತ್ರ ನೀವು ವಿಚಾರ ಚರ್ಚೆ ಮಾಡ್ಬೇಕು. ನಗರಸಭೆಯವ್ರ ಕೈಯಿಂದ ಇದು ಆಗಲ್ಲ ಅನ್ಸುತ್ತೆ ಯಾಕೋ. ಈ ಸಮಸ್ಯೆ ಬಗೆಹರ್ಸಕ್ ನಗರಸಭೆಯವ್ರ ಕೈಲಿ ಆಗಲ್ಲ. ಈ ಹೊಸ ಟೆಂಡರ್ ಕರಿಬೇಕು, ಹೊಸ ಟೆಂಡರ್ ಮುಖಾಂತರ ರೋಡ್ ಬಗಿಬೇಕು, ರೋಡ್ ಬಗದ ಮೇಲೆ ಇದು ಸರಿ ಆಗುತ್ತೆ, ಸ್ವಲ್ಪ ದಿನ ತಡ್ಕೊಳ್ಳಿ ಅಂತ ಹೇಳ್ತಾರೆ. ಅಂದ್ರೆ ಯಾವ ರೀತಿ ಅವ್ರು ಹೇಳ್ತಾರೆ, ಜನಗಳಿಗೆ ಹೇಳ್ತಾರೆ ಸರ್. ಅದನ್ನ ನಾವೆಲ್ಲ ಯಾವ ರೀತಿ ಅವ್ರು ನಗರಸಭೆಗೆ ಏನ್ ಹೇಳ್ಬೇಕು? ನಗರಸಭೆ ಸತ್ತೋಗಿದೆಯೋ ಬದುಕಿದೆಯೋ ಅಂತ ನಮಗೆ ಯಕ್ಷ ಪ್ರಶ್ನೆ ಆಗ್ಬಿಟ್ಟಿದೆ.
ನಗರದಲ್ಲಿ UGD ಸಮಸ್ಯೆ ಈಗಿಂದಲ್ಲ ಇದು. ಈಗ ಹಾಲಿ ಶಾಸಕರಿದ್ದಾರೆ, ಅವರು ನಗರಸಭೆ ಸದಸ್ಯರಾಗಿ 15 ವರ್ಷ ಅನುಭವ ಇರೋರು, ಮಾಜಿ ನಗರಸಭೆ ಅಧ್ಯಕ್ಷರಾಗಿದ್ದಾರೆ, 3 ಸಲ ನಗರಸಭಾ ಸದಸ್ಯರಾಗಿದ್ದಾರೆ. ಅವರಿಗೂ ಸಹ ನಗರದ UGD ಸಮಸ್ಯೆ ತುಂಬಾ ಇದೆ ಅನ್ನೋದು ಗೊತ್ತು. ಆದ್ರೆ ಇಲ್ಲಿ ನಮ್ಮ ಒಂದು ಕೋಟೆಯ ಹೆಬ್ಬಾಗ್ಲು, ಎಲ್ಲದಕ್ಕಿಂತ ಹೆಚ್ಚಾಗಿ ನೀವು ಪೂರ್ವ ಪಶ್ಚಿಮ ಉತ್ತರ ಯಾವ ಕಡೆ ತಿರುಗಿದ್ರು ಸ್ಕೂಲು ದೇವಸ್ಥಾನ ಬಿಟ್ರೆ ಬೇರೆ ಏನೂ ಇಲ್ಲ. ಎರಡನೇದು, ಇಲ್ಲಿ ಒಂದು ಸಣ್ಣ ಮಕ್ಕಳು ಸ್ಕೂಲ್ ಇದೆ, ಟೆಂಡರ್ ಫುಟ್ ಅಂತ. ಸುಮಾರು ಇದೊಂದು ವರ್ಷದಿಂದ ಇದು ಹರಿದು ಹೋಗ್ತಾ ಇದೆ. ಮುನ್ಸಿಪಾಲ್ಟಿ ಅವ್ರಿಗೆ ಹೇಳಿದ್ರೆ ಯಾವ ಸಮಸ್ಯೆನವರು ಬಗೆಹರಿಸ್ತಾ ಇಲ್ಲ. ಬರೀ ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ, ಒಂದು ಉಡಾಫೆ ಉತ್ತರ ಕೊಡ್ತಾರೆ. ಹೌದು ಇದಿದೆ, ಟೆಂಡರ್ ಕರಿಬೇಕು, ಇನ್ನೊಂದ್ ಮಾಡ್ಬೇಕು. ಆದ್ರೆ ಇತ್ತೀಚೆಗೆ Chikmagalur ಲ್ಲಿ ನಿನ್ನೆ ಮೊನ್ನೆಯಿಂದ ನೀವೇ ನೋಡ್ತಾ ಇದ್ದೀರಾ, ಸುಮಾರು 350ರಿಂದ 400 ಕೇಸು ಡೆಂಗ್ಯೂ ಪತ್ತೆ ಆಗಿದೆ. ಅದೆಲ್ಲಕ್ಕಿಂತ ಹೆಚ್ಚಾಗಿ ಇಲ್ಲಿ ಬರೋ ಮಕ್ಳುಗಳೆಲ್ಲ 8ರಿಂದ 9 ವರ್ಷದ ಒಳಗಿನ ಸಣ್ಣ ಸಣ್ಣ ಮಕ್ಕಳು, ಸರಿಸುಮಾರು ಒಂದ್ 20 ಜನ ಮಕ್ಕಳಿದ್ದಾರೆ. ನಾಳೆ ದಿನ ಆ ಮಕ್ಕಳಿಗೂ ಈ ಒಂದು ಸಮಸ್ಯೆಯಿಂದ ಎಲ್ಲಾದ್ರೂ ಡೆಂಗ್ಯೂ ಒಂದು ಬಂತು ಅಂದ್ರೆ ಯಾರು ಹೊಣೆ ಇದಕ್ಕೆ? ಮೊದಲು ಇದು ಉತ್ತರ ಕೊಡಿ ನಗರಸಭೆಯವರು. ಬರೀ ಕಂದಾಯ ವಸೂಲಿ ಮಾಡೋದು ಅಥವಾ AC ರೂಮಲ್ಲಿ ಕುತ್ಕೊಂಡು ಆಜ್ಞೆ ಮಾಡೋದು ಒಂದೇ ಒಂದು ಇದಲ್ಲ. DC ಅವ್ರು ಬಂದು ನೋಡ್ತಾ ಇಲ್ಲ, ಎಷ್ಟು ಬಾರಿ ಹೇಳಿದ್ರು ಇದು ಯಾವುದೇ ತಲೆ ಕೆಡಿಸ್ಕೊಂತ ಇಲ್ಲ. ಇದಕ್ಕೆ ಇವರು ಇನ್ನು 2-3 ದಿನದಲ್ಲಿ ಪರಿಹಾರ ಕೊಡ್ಲಿಲ್ಲ ಅಂದ್ರೆ ಮಕ್ಕಳುಗಳನ್ನ ಕರ್ಕೊಂಡೋಗಿ DC office ಮುಂದೆ ಕುತ್ಕೊಂಡು ಹೋರಾಟ ಮಾಡ್ಬೇಕಾಗುತ್ತೆ. ಯಾಕೆಂದ್ರೆ ಇವರಿಗೆ ಮಲೇರಿಯಾ ಆಗ್ಲಿ ಡೆಂಗ್ಯೂ ಆಗ್ಲಿ ಬಂದ್ರೆ ಬರೀ ಬರ್ತಾರೆ ಅಧಿಕಾರಿಗಳು, ಉಸ್ತುವಾರಿ ಸಚಿವರಾಗ್ಲಿ ಇಲ್ಲಿನ MLA ಆಗ್ಲಿ ಬಂದು ನೋಡ್ಕೊಂಡು ಹೋಗ್ತಾರೆ ಹೊರತು ಇದಕ್ಕೆ ಪರಿಹಾರ ಕೊಡ್ತಾ ಇಲ್ಲ.
ಇದೊಂದು ನಾವು ಎಚ್ಚರಿಕೆ ಗಂಟೆ ಇದು. ಇನ್ನು 2 ದಿನದೊಳಗೆ ಇದನ್ನ ಸರಿ ಮಾಡಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟ ಇದೆ. ಅದು ಸಣ್ಣ ಸಣ್ಣ ಮಕ್ಕಳ ಕೈಯಿಂದ ಹೋರಾಟ ಮಾಡ್ತಾರೆ.
ಇನ್ನಾದರೂ ನಗರಸಭೆ ಎಚ್ಚೆತ್ತುಕೊಂಡು ಆದಷ್ಟು ಬೇಗ ಈ ಯುಜಿಡಿ ಸಮಸ್ಯೆಯಿಂದ ಮುಕ್ತಿ ದೊರಕಿಸಿಕೊಡಬೇಕು ಎಂಬುದು ಸಾರ್ವಜನಿಕರ ಒತ್ತಾಯವಾಗಿದೆ.